ಫಿನಾಲ್ ಕುಡ್ದಾಳ ಎದಕ್ಕ?
ಅದ ರೀ, ಟಿವ್ಯಾಗ ಟಿವ್ಯಾಗ ಇದು ಮಾಡಿ ಇದು ಇದು ಬಿಟ್ಟು ಕೇಸಿ ಅವ್ನು ಪ್ರೀತಿ ಮಾಡಿದ್ಯಾ, ಅದು ಮಾಡಿದ್ಯಾ, ಇದು ಮಾಡಿದ್ದ ಅಂತಂದು ಅವ್ನಿಗೆ ಟಿಕ್ಮೆಂಟ್ ಅದು ಎಲ್ಲ ಕೊಡ್ಸಕ್ಕೆ ಕುಂತಾರ. ನಮ್ಮ ಅದಕ್ಕೆ ನ್ಯಾಯ ಇಷ್ಟು ಮಂದಿ ನಿಂತ್ರೆ ನ್ಯಾಯ ಕೊಡಿಸ್ತಾರಿಲ್ಲ ಅವ್ನಿಗೆ, ಮತ್ತೂ ಏಕ್ದಮ್ ಇದನ್ನ ಮಾಡಾಕ್ತಾರ, ಅವ್ನ ಆರಾಮ್ ಮಾಡಕ್ಕೆ ಕುಂತಾರ. ನಾ ಏನು ಮಾಡಬೇಕು ಹಿಂಗಾದ್ರ? ಇಷ್ಟು ಮಂದಿ ನಮ್ಮ ಸಲುವಾಗಿ, ನಮ್ಮ ಪರವಾಗಿ ಎಲ್ಲಾರು ನಮ್ಮ ಸಲುವಾಗಿ ನಿಂತಾರ ಅಂತ ಅಂದ್ಕೇಸಿ ಬಡ ಬಡ ಹೋಗಿ ಒಂದು ಇಷ್ಟು ಇತ್ತು ರೀ ಅದು ಪಿನಾಲ್. ಇದಕ್ಕಿಂತ ಹೆಚ್ಚಿಂದ ಏನೂ ಇಲ್ಲ ರೀ.
ಭಾಳ ಬೇಜಾರ್ ಬೇಜಾರ್
ಭಾಳ ಬೇಜಾರು ಮಾಡ್ಕೊಂಡಾಳ್ರಿ, ತಲೆ ಒಂದು ಸ್ವಲ್ಪ ಇದು ಮಾಡ್ಕೊಂಡಂಗೆ ಮಾಡ್ಕೊಂಬಿಟ್ಟಾಳ್ರಿ ಆಕಿ. ನಿನ್ನೆ ಮುಂಜಾಲಿಂದ ಅನ್ಕ ಪೂರ ರೀ, ನಿನ್ನೆ ಮುಂಜಾಲಿಂದ ಅನ್ಕ ಬರೀ ಚಕ್ರ ಬಂದು ಬೀಳುದು, ಬರೀ ಚಕ್ರ ಬಂದು ಬೀಳುದು.
ಅಂದ್ರ ನಮ್ಮ ಅಕ್ಕನ ಸಾವಿಗೆ ನ್ಯಾಯ ಸಿಗುದಿಲ್ಲ ಅಂತೇಳಿ ನಿನ್ನ ಹಿಂಗ್ ಮಾಡಿದಳ.
ಹ್ಞೂ, ನಮ್ಮ ಅಕ್ಕನ ಸಾವಿಗೆ ನ್ಯಾಯ ಸಿಗೋದಿಲ್ಲ, ಈ ಅವನಿಗೆ ಟೇಕ್ಮೆಂಟ್ ಭಾಳ ಕೊಡಕ್ಕೆ ಕುಂತಾರ, ಅವನಿಗೆ ಅವ್ನಿಗೆ ಆರಾಮ್ ಮಾಡ್ತಾರ. ನಾ ಹೆಂಗೆ ಮಾಡಬೇಕು, ನಾವು ಹೆಂಗಿಲ್ಲ, ನಾವು ನಿಂತು ಇಷ್ಟೆಲ್ಲರೂ ಓಡಾಡಿದ್ರು ಇವ್ರಿಗೆ ಇಷ್ಟ ಆದ್ರೂ ಗೊತ್ತಾಗ್ಬಾರ್ದಲ್ಲ, ಮತ್ತೆ ಅವ್ನಿಗೆ ಟೇಕ್ಮೆಂಟ್ ಕೊಡಕ್ಕೆ ಕುಂತಾರಲ್ಲ ಅಂತಂದು ಇದಕ್ಕೆ ಸ್ವಲ್ಪ ತಲೆ ಮೆಂಟಲ್ ಮಾಡ್ಕೊಂಡಂಗೆ ಮಾಡ್ಕೊಂಡಾಡಿ. ದ ದಯಮಾಡಿ ಹೇಳ್ತೀನಿ ರೀ, ಇದಕ್ಕಿಂತ ಹೆಚ್ಚಿಗೆ ಏನಿಲ್ಲ ರೀ.
ಈಗ ಹೆಂಗದಾಳ ಯಶೋಧ? ಹೆಂಗದಾಳ ಈಗ?
ಆರಾಮದಾಳ್ರಿ, ಆರಾಮ
ಹೋಗಿದ್ದೆ ಮಾತಾಡ್ಸಕ್?
ಹೋಗ್ಯಾಳ
ಅಪೂರ್ವ ರಮೇಶ್ ಸ್ಟ್ರೀಟ್ ಫುಡ್ ಬಿಸ್ನೆಸ್ನಿಂದ ದಿನಕ್ಕೆ ಹನ್ನೊಂದು ಸಾವಿರ ರೂಪಾಯಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಅವ್ರ ಅಕ್ಕ ಹೋಗ್ಯಾಳ, ನಾನು ಫೋನ್ ಹಚ್ಚಿದ್ದೆ,
ಹ್ಮ್ ಈಗ ಆರಾಮದಾಳಲ್ಲ?
ಆರಾಮದ.
ಈಗ ಏನಾಗ್ಬೇಕು? ನ್ಯಾಯ ಸಿಗ್ಬೇಕಾ?
ನ್ಯಾಯ ಸಿಗ್ಬೇಕ್ರಿ, ಅವನು ಅವನು ಮುಗಿಸೇ ಬಿಡ್ಬೇಕ್ರಿ ಅವನ. ಅದ ಒಂದರಿ ಆಕಿನ ತಲೆಗೆ ಇಟ್ಕೊಂಡಿದ್ದು, ನನ್ನ ತಲೆಗೆ ಇಟ್ಕೊಂಡಿದ್ದು ಅದೊಂದರಿ, ಅದಕ್ಕಿಂತ ಹೆಚ್ಚಿಗೆ ಏನಿಲ್ಲ. ನಮಗಾಗಿದ್ದ ನಮಗಾದಂಗೆ ಮತ್ತೊಬ್ರಿಗೆ ಆಗ್ಬಾರ್ದು ರೀ. ಇದಕ್ಕೆ ದಯಮಾಡಿ ಹೇಳ್ತೀನಿ ರೀ, ಇದಕ್ಕಿಂತ ಮುಂದೆ ಹೋದ ಮುಂದೆ ಓಡೋದು ನನಗೆ ಆಗೋದಿಲ್ಲ ರೀ.
ಈಗ ಒಬ್ಬ ಮೊಮ್ಮಗನ ಕಳ್ಕೊಂಡೆ, ಮತ್ತೊಬ್ಬ ಮೊಮ್ಮಗಳಿಗೆ ಮಾಡ್ಕೊಳಕ್ ಹೋದ್ಲಲ್ಲ.
ಹ್ಞೂ, ಮಾಡ್ಕೋಕ್ ಹೋದ್ರಿ ಅದು ಮೊಮ್ಮ ಆ ಮೊಮ್ಮಗಳು ಕಳ್ಕೊಂಡಿನಂತ ಇಷ್ಟು ನಿಂತಿರಲ್ರಿ, ಆಕಿಗೆ ತಿಳಿದಿಲ್ಲ ಏನು ಮಾಡ್ಬೇಕು, ತಲೆ ಇದೈತ್ರಿ, ಏನು ಮಾಡ್ಬೇಕು ತಿಳಿದಿಲ್ಲ ಆಕಿಗೆ, ತಿಳಿಯಂಗಿಲ್ಲ ರೀ.
ಆ ಹುಡುಗಿ ಯಶೋಧ ಮಾತಾಡ್ತಾವ ಕೆ ಎಮ್ ಸಿಲಿ.
ಸರಿ ಅಮ್ಮ.